ಸೂಪರ್ ಆಗಿದೆ ಸರ್, ಸಖತ್ತಾಗಿದೆ ಸಿನಿಮಾ. ರಂಗದ ಬಗ್ಗೆ ಒಳ್ಳೆಯ ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ, ಚೆನ್ನಾಗಿದೆ ಸಿನಿಮಾ.
ಸರ್ ಚೆನ್ನಾಗಿದೆ ಸರ್, ಫಿಲ್ಮ್ ಚೆನ್ನಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ.
ಸರ್ ನೋಡ್ಬೋದು, ವಿಷಯ ಇದೆ.
ಚೆನ್ನಾಗಿದೆ movie. It is what happens in the cinema industry, the truth they have shown, and it is the reality.
Sir ತುಂಬ ಚೆನ್ನಾಗಿದೆ. ಸಿನಿಮಾಗೆ ಸಂಬಂಧಪಟ್ಟಂಗೆ ಕತೆ ಮಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ. ಇಡೀ ಒಂದು ಸಿನಿಮಾಗೆ ಸಂಬಂಧಪಟ್ಟಂಗೆ ಮಾಡಿದ್ದಾರೆ, ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ನಾಯಕಿ ಹಾಗೂ ನಿರ್ದೇಶಕನ ಒಡನಾಟನ ಇಲ್ಲಿ ತೋರಿಸಿದ್ದಾರೆ. ಇಡೀ ತಂಡಕ್ಕೆ, ಗಗನ ಕುಸುಮ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಎಲ್ರಿಗೂ ಒಳ್ಳೇದಾಗಲಿ. All the best.
ತುಂಬ ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಆಗಿದೆ ಪಿಕ್ಚರ್ ಮಾತ್ರ, ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲರೂ ನೋಡಿ, ಎಲ್ಲ ಹೊಸಬರಿಗೆಲ್ಲ ಕೂಡ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದೇನಂತ ಅಂದರೆ, ಇದರಲ್ಲಿ ಈ ಫೈಟಿಂಗು ಆ ಥರದ್ದೆಲ್ಲ ಏನಿಲ್ಲ, ರಿಯಲ್ ಸ್ಟೋರಿ ಇದೆ ಮಾತ್ರ. ಇದು ರಿಯಲ್ ಸ್ಟೋರಿ. ಒಬ್ಬರು ನಿಜ ಜೀವನದಲ್ಲಿ ಒಬ್ಬರು ಡೈರೆಕ್ಟರ್ಗಳಿಗೆ ಆಗಲಿ ಅಥವಾ ಒಂದು ಪ್ರೊಡ್ಯೂಸರ್ಗೆ ಆಗಲಿ, ಒಂದು ಫಿಲಮ್ ಆರ್ಟಿಸ್ಟ್ಗಳಿಗಾಗಲಿ ಯಾವ ರೀತಿ ಪ್ರಾಬ್ಲಮ್ಗಳಾಗತ್ತೆ ಅಂತ ಅಂದ್ಬಿಟ್ಟು ಇದರಲ್ಲಿ ಕ್ಲೀನಾಗಿ ಬರುತ್ತೆ. ದಯವಿಟ್ಟು ಬಂದು ಎಲ್ಲರೂ ಕೂಡ ಮೂವಿನ ನೋಡಿ ಎಲ್ರಿಗೂ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಭಾಳ ಕಣ್ಣಲ್ಲಿ ನನಗೆ ನೀರು ಬರ್ತಾ ಇದೆ. ಇನ್ನು ಜನಗಳು ಏನು ಸ್ವೀಕಾರ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಾನೊಂದು ಏನೋ ಒಂದು ಪ್ರಯತ್ನ ಮಾಡಿದೆ. ನಮ್ಮ ನಿರ್ಮಾಪಕ ಶೇಖರನ್ನವರು ತುಂಬ ಸಹಾಯ ಕೊಟ್ಟರು. ಆ ನಿರ್ದೇಶಕನ ಪಾತ್ರ ಮಾಡಿರೋರು ನಿಜವಾಗ್ಲೂ ನಿರ್ದೇಶಕನ ಒಂದು ಇದನ್ನು ತೋಡ್ಕೊಂಡಿದ್ದಾರೆ. ನನಗೆ ಸಂತೋಷವಾಗಿದೆ. ಇನ್ನು ಜನಗಳು ಅದು ಹೇಗೆ ಅಂತ ಕೇಳಿ ಅವ್ರನ್ನ.
ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಚಿತ್ರರಂಗದ ಜೀವನ, ಚಿತ್ರದ ಕಲಾವಿದರ ಜೀವನ ಮತ್ತು ನಿರ್ಮಾಪಕರ
ಸರ್ ಸಿನಿಮಾ ಚೆನ್ನಾಗಿದೆ.
ಸ್ಥಿತಿ
ಕಮರ್ಷಿಯಲ್ಲು, ಫೈಟು, ಮಾಸು ಅವೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ.
ಬಂದಿದೆ.
ಈ ಚಿತ್ರರಂಗದಲ್ಲಿ ಒಳಗಡೆ ಏನಿದೆಯೋ ಅದನ್ನು ರಸವತ್ವಾಗಿ ಹೇಳಿದ್ದಾರೆ. ಬೇರೆ ರೊಮ್ಯಾಂಟಿಕ್ ಸಾಂಗು, ಮಾಸ್ ಫೈಟು ಅವೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಚಿತ್ರರಂಗದೊಳಗಡೆ ಒಂದು ಬದುಕಿದೆ, ಅದನ್ನು ನಿಜ ಬಣ್ಣ ಬಯಲು ಮಾಡಿದ್ದಾರೆ ಡೈರೆಕ್ಟ್ರು. ಈ ಥರ ಸಿನಿಮಾಗಳನ್ನ ಯಾರೂ ಧೈರ್ಯ ಮಾಡಲ್ಲ. ಯಾಕೆಂದರೆ ಇದಕ್ಕೆ ಪ್ರೇಕ್ಷಕರು ಯಾರೂ ಅಟ್ರ್ಯಾಕ್ಟ್ ಆಗಲ್ಲ. ಯಾರು ಒಬ್ಬ ವ್ಯಕ್ತಿ ಥಿಯೇಟ್ರ್ ಒಳಗಡೆ ಬಂದು ನೋಡ್ತಾನೆ, ನಿಜವಾದ ಚಿತ್ರರಂಗ ತಿಳ್ಕೊತಾನೆ. ನಿಜವಾಗ್ಲೂ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ತುಂಬ ಹಳೆಯ ಕಲಾವಿದರಿದ್ದಾರೆ, ತುಂಬ ದಿನದಿಂದ ಮಿಸ್ ಮಾಡ್ಕೊಂಡಿದ್ದವರೆಲ್ಲರೂ ನೋಡ್ದಂಗಾಯ್ತು. ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿದೆ. Thank you very much. ಹೊಸಬ್ರಿಗೆ support ಮಾಡಿ.
ನಮಸ್ತೆ. ಇದು ಒಂದು ಕಷ್ಟದ ಸ್ಥಿತಿಯಲ್ಲಿ ಕೂಡ ಯಾವ ರೀತಿ ಈ ಪಿಕ್ಚರ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತುಂಬಾ ತಿಳ್ಕೊಳ್ಳುವಂಥ ವಿಷಯ ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರು. ಬಟ್ ಇದನ್ನ ಎಲ್ಲರೂ ನೋಡಿದ್ರೆ ಒಂದು ಅದರ ಕಷ್ಟದ ಪರಿಣಾಮ ಏನು ಅನ್ನೋದು ಎಲ್ಲರಿಗೂ ಅರ್ಥ ಆಗುತ್ತೆ. ಹಾಗಾಗಿ ತುಂಬ ಶ್ರಮ ಪಟ್ಟು ಮಾಡಿದ್ದಾರೆ. ಅದು ಕಷ್ಟದ ಬಗ್ಗೆ ತಿಳ್ಕೊಳ್ಳೋ ವಿಷಯ.
ಮೇಡಮ್, ತುಂಬ ಚೆನ್ನಾಗಿ ಡೈರೆಕ್ಟ್ರು ಮಾಡಿದ್ದಾರೆ.
ಆದರೆ ಹೀರೋ ಎಂಡಿಂಗ್ ಸ್ಟೇಜ್ವರೆಗೂ ಬರ್ತಾರೆ ಅನ್ನೋ ಭಾವನೆಗೋಸ್ಕರನೂ ಚೆನ್ನಾಗಿದೆ. ಅಂದರೆ ಈ ಥರ ಫಿಲ್ಮ್ ಯಾರೂ ತೆಗ್ದಿಲ್ಲ ಮೇಡಮ್. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಓಕೆ, ನಮ್ಮ ಚಂದ್ರು ಸರ್ಗೆ welcome.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ತರ ಆಗತ್ತೆ ಕೊನೆಯಲ್ಲಿ ಅನ್ನೋದು ಗೊತ್ತಾಗಲ್ಲ. ಆಮೇಲೆ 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 ನಿಜ ಜೀವನದಲ್ಲೂ ಈ ತರ ನಡೆದಿದೆ ಮೇಡಮ್. ಆದ್ರಿಂದ ಭಾರಿ ಸ್ಟೋರಿ ಚೆನ್ನಾಗಿದೆ, ಆಯ್ತಾ? ನೋಡ್ಬೇಕಾಗಿರೋ ಪಿಕ್ಚರೇ ಇದು. Thank you.
Madam, ಒಳ್ಳೆ ಸ್ಟೋರಿ, ಒಳ್ಳೆ ಡೈರೆಕ್ಷನು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಮತ್ತೆ ಈ ಥರ ಫಿಲಿಮ್ಗಳು ಬರಬೇಕಂತ ನನ್ನೊಂದು ವಿನಂತಿ. ತುಂಬ ಸಂತೋಷ ಆಗ್ತಾಯಿದೆ.
ಈ ಪಿಕ್ಚರ್ ಭಾಳ ಚೆನ್ನಾಗಿದೆ. ಏನಾಗಿದೆ ಅಂದರೆ, ಕನ್ನಡದಲ್ಲಿ ಮುಂದೆ ಬರಬೇಕಾಗಿದೆ, ಅದು ಹೊಸ ಪ್ರತಿಭೆಯನ್ನು ಬರಬೇಕು, ಅದರಿಂದ ಮಾಡಿದ್ದಾರೆ, ಚೆನ್ನಾಗೇ ಮಾಡಿದ್ದಾರೆ ಅವರು. ಇಷ್ಟು ಕಷ್ಟಪಟ್ಟು ಮಾಡಿದ ಮೇಲೆ ಯಶಸ್ವಿ ಆಗಲೇಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಓಕೆ.
ತುಂಬಾ ಚೆನ್ನಾಗಿದೆ ಸರ್, ನ್ಯಾಚುರಲ್ ಬಂದಿದೆ, ತುಂಬಾ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಥೀಮ್ is super, ಒಳ್ಳೆ ಸ್ಟೋರಿ. ಆದರೆ ಒಂದು ಫಿಲ್ಮ್ ಅಂದರೆ right from viewers to the light boy ವರೆ ಎವ್ರಿಬಡಿ is inevitable. ಆ ಒಂದು ಸ್ಟೋರಿನ ಇದ್ರಲ್ಲಿ ತಂದಿದ್ದಾರೆ. It's a very great contribution to the film industry in Kannada. Thank you.
ಇಂಥವೆಲ್ಲ ಇದ್ದವನ್ನ ಕೇಳಿಕೊಳ್ಳಿ, ಭಾಳಷ್ಟು ಚಿಂತನೆಗೆ ಅವಕಾಶ ಇದೆ. ಅದಕ್ಕೆ ಈ ಸಿನಿಮಾ ರಂಗದ ಒಳ ನಿಜವಾಗಿ ಇದೆಯೇ ಇಲ್ಲೋ ಅಂತಕ್ಕಂಥದ್ದು ಶ್ರೀಸಾಮಾನ್ಯರಿಗೆ ಗೊತ್ತಾಗಬೇಕಾಗಿದೆ. ಮೂವಿ ಚೆನ್ನಾಗಿದೆ, ಚಿಂತನೆಗೆ ಅವಕಾಶ ಚೆನ್ನಾಗಿದೆ, ಚೆನ್ನಾಗಿದೆ.
ಫಿಲಮ್ ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ, ಯಾವುದು ಫೈಟಿಂಗ್ಸ್ ಎಲ್ಲ ಏನಿಲ್ಲ, ರಿಯಲ್ ಸ್ಟೋರಿ.
ಹಲೋ, ಸಿನಿಮಾ ತುಂಬ ಚೆನ್ನಾಗಿದೆ. ಯಾವುದೇ ಫೈಟಿಂಗ್ ಇಲ್ಲದೇ ನೆಮ್ಮದಿಯಿಂದ ಜನ ಸಂಸಾರ ಸಮೇತ ಬಂದು ನೋಡ್ಕೊಂಡು ಹೋಗುವಂಥ ಫಿಲ್ಮ್ ಚೆನ್ನಾಗಿದೆ.
ತುಂಬಾ ಖುಷಿ ಕೊಟ್ಟೆ. ಏನು ಅಂದ್ರೆ ಸಿನಿಮಾ ರಂಗದಲ್ಲಿ ಯಾರು ಇಂಪಾರ್ಟೆಂಟ್ ಅಂದ್ರೆ ಒಬ್ಬ ಡೈರೆಕ್ಟ್ರು. ಡೈರೆಕ್ಟರ್ ಕೈಯಲ್ಲಿ ಒಂದು ಸಿನಿಮಾ ಇರುತ್ತೆ. ಅದಕ್ಕೆ ಎಕ್ಸಾಂಪಲ್ ಸಿನಿಮಾದಲ್ಲೇ ಡೈರೆಕ್ಟರ್ ಬಾಯಲ್ಲೇ ಬಂದಿದೆ ಒಂದು ನಟನ ಪಾತ್ರದಲ್ಲಿ. ಒಂದು ದೋಣಿಗೆ ನಾವಿಕ ಎಷ್ಟು ಇಂಪಾರ್ಟೆಂಟ್, ಒಂದು ಸಿನಿಮಾ ರಂಗಕ್ಕೆ ಡೈರೆಕ್ಟರ್ ಆದವನು ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತಾನೆ. ಆ ಒಂದು ಡೈಲಾಗು ಕೂಡ ಇದೆ, ಡೈರೆಕ್ಟ್ರು 10 ದಿನಕ್ಕೆ 10 ಹೀರೋಯಿನ್ನ ಹುಟ್ಟಾಕಬಲ್ಲ ಅಂತ ಇದೆಯಲ್ಲ, ಅದು ನಿಜವಾದ ಒಂದು ಖಂಡಿತವಾದ ಸತ್ಯವಾದ ಮಾತು. ಮತ್ತೆ ಒಂದು ಎಲ್ಲೋ ಒಂಥರ ಸತ್ಯಕ್ಕೆ ಮತ್ತೆ ಇವಾಗಿನ ಒಂದು ಸಿನಿಮಾಕ್ಕೆ ಒಂದು ಹತ್ತಿರವಾಗಿರೋಂಥ ಒಂದು ಸ್ಟೋರಿ ತಗೊಂಡು ಅಟ್ ಪ್ರೆಸೆಂಟ್ ಸಿಚುವೇಶನ್ನು ಹೀರೋಯಿನ್ ಇರ್ಬೋದು, ಒಂದು ಟೆಕ್ನಿಷಿಯನ್ ಟೀಮ್ ಇರ್ಬೋದು, ಇವನ್ ಡೈರೆಕ್ಟರ್ಗೂ ಮತ್ತೆ ಸಿನಿಮಾ ಡಿಸ್ಟ್ರಿಬ್ಯೂಷನ್ಗೆ ಸಂಬಂಧಪಟ್ಟಂಗೆ ಏನೆಲ್ಲ ನಡೀತಿದೆ ಅಫ್ಕೋರ್ಸ್ ನಾವು ನೋಡ್ತಾ ಇದೀವಿ ಮೇಡಮ್. ಇವನ್ ಮೀಡಿಯಾದವ್ರು, ಇವನ್ ನೀವು ಕೂಡ, ನಿಮಗೂ ಕೂಡ ಒಂದು ಆಲ್ the best. ಯಾಕಂದ್ರೆ ಪ್ರತಿಯೊಂದನ್ನು ಇಂಚಿಂಚಾಗಿ ಇಂಚಿಂಚಾಗಿ ಯಾರ್ಯಾರು ಹೇಗೆ ಹೇಗೆ ಅನ್ನೋದನ್ನ ನೀವು ತೋರಿಸ್ತೀರಾ, ಅದು ನಮಗೆ ಸಮಾಜಕ್ಕೆ ಅತ್ಯಗತ್ಯ. All the best Gagana Kusuma ಟೀಮ್ಗೆ, ಆಲ್ the best.
ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಥೀಮ್ ಇದೆ, ಡೈರೆಕ್ಷನ್ ಚೆನ್ನಾಗಿದೆ, ಬಿಗಿನಿಂಗಿಂದ ಕೊನೆಯವರೆಗೂ ಒಳ್ಳೆ ಹಿಡಿತ ಇದೆ ಪಿಕ್ಚರಲ್ಲಿ. What ever is happening ಅದನ್ನು ತೋರಿಸ್ತಾ ಇದ್ದಾರೆ. ತುಂಬ 100 ದಿನ ಓಡಲಿ, ಚೆನ್ನಾಗಾಗಲಿ ಪಿಕ್ಚರ್ ಅಂತ. ನಮಸ್ಕಾರ.
ನಮಸ್ಕಾರ. ಚಿತ್ರರಂಗದಲ್ಲಿ ತುಂಬ ಜನ ಕನಸು ಕಾಣ್ತಾ ಇರ್ತಾರೆ, ಅವರಿಗೆಲ್ಲ ವಾಸ್ತವ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. 100 ಡೇಸಲ್ಲಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ film.
Very nice movie. Everybody should watch the movie and give chance for the newcomers.
ತುಂಬ
Hero, his wife.
ತುಂಬ ತುಂಬ ಚೆನ್ನಾಗಾಯಿತು. ಒಬ್ಬೊಬ್ರದ್ದು ಹಿಸ್ಟ್ರಿನೂ ತುಂಬ ಅಹಂಕಾರದಿಂದ ಎಷ್ಟೆಲ್ಲ ನೋವುಗಳು ಅನುಭವಿಸ್ಬೇಕಾಗುತ್ತೆ.
ಹೇಗೆ ಅವರು ಫ್ಯೂಚರೇ ಡಿಸ್ಟ್ರಾಯ್
ಮೂವಿ ತುಂಬ ಚೆನ್ನಾಗಿದೆ. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಏನೇನು ನಡೀತಿದೆ ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಮತ್ತು ಗಗನ ಕುಸುಮ ಆಗಿ ನಮ್ಮ ಆಶಾ ಮ್ಯಾಮ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ I mean ಥಿಯೇಟ್ರಿಗೆ ಬಂದು ನೋಡಿ. ಹೀರೋ ಮಾತ್ರ ಪರ್ಫಾರ್ಮೆನ್ಸ್ ಅದ್ಭುತವಾಗಿದೆ. Thank you so much.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ.
ಎಷ್ಟು ಪ್ರಾಬ್ಲಮ್ they are facing ಅಂತ ಈ ಸೊಸೈಟಿಗೆ.
ಚೆನ್ನಾಗಿತ್ತು ಸರ್ ಸಿನಿಮಾ, ಎಲ್ಲರೂ ಬಂದು ನೋಡ್ಬೇಕಂತ ಆಶಿಸ್ತೀನಿ. ಇವರು ನಮ್ಮ
ಇಷ್ಟೇ ಅಷ್ಟೇ ಅಂತ ಹೇಳ್ತೀವಿ, ಬಟ್ ಇದು ಬ್ಯೂಟಿಫುಲ್ ಮೂವಿ. ಎಷ್ಟು ನೋವು ಕಷ್ಟಗಳು ಅನುಭವಿಸ್ತಾರೆ ಅಂತ ಈ ಪಿಕ್ಚರಲ್ಲಿ ಗೊತ್ತಾಗುತ್ತೆ. ಸೊ ಎಲ್ಲರೂ ಇದು ನೋಡ್ಬೇಕಾದ ಪಿಕ್ಚರು. ಇದರಲ್ಲಿ ಇಮೋಷನಲ್ ಇದೆ, ನಗುನೂ ಇದೆ, ಎಲ್ಲನೂ ಇದೆ. It's really a good movie. ನಮ್ಗೆ ಅರಿವಾಗುತ್ತೆ ಪಿಕ್ಚರ್ ಒಳಗೆ ಎಂಥ ಪ್ರಾಬ್ಲಮ್. Thank you all. ಗಗನ ಕುಸುಮಕ್ಕೆ ಜಯ ಆಗಲಿ.
ವಾಸನ ಹತ್ರ 3 ವರ್ಷ ಟೈಲರ್ ಆಗಿದೆ. ಎಲ್ಲ ಆಕ್ಟರ್ ನೋಡಿದ್ದೀನಿ, ಎಲ್ರಿಗೂ ಶೂಟಿಂಗ್ ಬಟ್ಟೆ ಎಲ್ಲ ಹೊಲ್ದಿದ್ದೀನಿ. ಈ ಕತೆ best actor, best director, best producer. ನಾವು ರಾಜ್ಕುಮಾರ್ ಕಣಪ್ಪ ಕಚ್ಚಾ ಒಂದು ಬೇಡ ಕಣಪ್ಪ. ಸುಬ್ಬಯ್ಯ ನಾಯ್ಡು ಬಟ್ಟೆ ಹೊಲಿತೀವಿ, ವಿನೋದ ಮನೆಗೆ ಹೋಗ್ತಿದ್ವಿ ವಾರಕ್ಕೊಂದ್ಸಲ. ಕೇಳಿ ಟೈಲರ್ ಬೆಂಗಳೂರಿನ ಮಾಲಕ್.
ಚೆನ್ನಾಗಿದೆ.
Yeah, like the picture was nice. It's like girls ನ ತುಂಬಾ ಎಂಕರೇಜ್ ಮಾಡೋ ತರ ಪಿಕ್ಚರ್ ಮಾಡಿರೋದು. ಸೊ ಅದನ್ನ ನೋಡ್ಬೋದು.
ಟೈಪ್ ಪಿಕ್ಚರ್ ಇಷ್ಟೊತ್ತು ನಾನು ನೋಡಿಲ್ಲ, ತುಂಬಾ ಚೆನ್ನಾಗಿದೆ. Is my friend director, ನನ್ನ ಫ್ರೆಂಡ್ ಅವರು ನಾಗೇಂದ್ರ ಕುಮಾರ್. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಡೈರೆಕ್ಷನ್, ಫಿಲಿಂ ಚೆನ್ನಾಗಿದೆ, ಸೂಪರ್ ಸೂಪರ್.
ಮೂವಿ ಅಲ್ಲ ಆಕ್ಚುಲಿ, ಬಟ್ ರಿಯಲ್ ಆಗಿ ಮನೇಲಿ ಏನೇ ನಡೀತಾ ಇರುತ್ತೆ, ಒಂದು ಇಂಡಸ್ಟ್ರಿ ಏನಿದೆ, ಅದೊಂದು ಏನಂತ ಅಂದ್ರೆ ಒಂದು ಸಾವು ಬದುಕು, ಒಂದು ಬದುಕೋ ರೀತಿ ಪ್ರತಿಯೊಂದು ಕೂಡ ಇದೆ. ದಯವಿಟ್ಟು ಬಂದು ನಮ್ಮ ಕನ್ನಡದವ್ರಿಗೆ ಎನ್ಕರೇಜ್ ಮಾಡಿ, ಬಂದು ಥಿಯೇಟರ್ ಅಲ್ಲಿ ಫಿಲ್ಮ್ ನೋಡಿ ಅಂತ ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ.